ಪರಮ ಪವಿತ್ರವಾದ ಕ್ಷೇತ್ರ. ನಮ್ಮ ಮಾಧ್ವ ಪರಂಪರೆಯ ಒಂದು ಇತಿಹಾಸ ಪುಟಗಳಲ್ಲಿ ಅಚ್ಚಳಿಯದೆ ತನ್ನ ವೈಭವವನ್ನು ಕಾಲ ಕಾಲಕ್ಕೆ ಪ್ರದರ್ಶಿಸ್ತಾ ಬಂದಿರತಕ್ಕಂತಹ ದಿವ್ಯ ಕ್ಷೇತ್ರ ಮುಳಬಾಗಿಲಿನ ಕ್ಷೇತ್ರ. ದ್ವೈತ ಸಿದ್ಧಾಂತದ ತತ್ವಗಳ ಮೇಲೆ ಪರವಾದಿಗಳು ಆಕ್ಷೇಪಗಳನ್ನು ಎತ್ತಿದಾಗ ಜೀವಬ್ರಹ್ಮರ ಭೇದವನ್ನ, ಭೇದ ಸಿದ್ಧಾಂತವನ್ನ ಸ್ಥಾಪನೆ ಮಾಡಿ ವಿಜಯ ಸ್ತಂಭವನ್ನ, ಅದೇ ರೀತಿಯಾಗಿ ವಿಜಯದ ಸಂಕೇತವಾಗಿ ನರಸಿಂಹದೇವರ ದಿವ್ಯವಾದಂತಹ ಪ್ರತಿಮೆಯನ್ನ ತಮ್ಮ ತಪಶ್ಶಕ್ತಿಯಿಂದ ಅಂಗಾರದಿಂದ ಇಲ್ಲಿ ಬರೆದು ಆ ಭಗವಂತನನ್ನು ವಿಶೇಷವಾಗಿ ಆರಾಧಿಸಿದಂತಹ ಆಚಾರ್ಯರ 4 ಜನ ಸನ್ಯಸ್ತ ಶಿಷ್ಯರಲ್ಲಿ ಕಡೆಯವರಾದಂತಹ ಅಕ್ಷೋಭ್ಯ ತೀರ್ಥರ ವಾದಕ್ಷೇತ್ರ ಇದಾಗಿದೆ. ನಂತರದಲ್ಲಿ 10,000 ಜನ ವಿದ್ಯಾರ್ಥಿಗಳಿಗೆ ದೊಡ್ಡ ವಿಶ್ವವಿದ್ಯಾಲಯವಾಗಿ ವಿಶ್ವದ ಉದ್ದದಗಲಕ್ಕೂ ಕೂಡ ಪಂಡಿತ ಪರಂಪರೆಯನ್ನ ಶ್ರೀಮದ್ ಆಚಾರ್ಯರ ಸಿದ್ಧಾಂತವನ್ನ ಪ್ರಸರಿಸಿರತಕ್ಕಂತಹ ವಿದ್ಯಾಕ್ಷೇತ್ರ ಮುಳಬಾಗಿಲಾಗಿದೆ. ಇಂತಹ ಒಂದು ಪರಮ ಪವಿತ್ರವಾದ ಕ್ಷೇತ್ರದಲ್ಲಿ ವಿರಾಜಮಾನರಾಗಿರ್ತಕ್ಕಂತಹ ಮಹಾನುಭಾವರು ನಮ್ಮೆಲ್ಲರ ಒಂದು ವಿಶೇಷವಾಗಿ ಅನುಗ್ರಹಕ್ಕೋಸ್ಕರವಾಗಿ ವೃಂದಾವನದಲ್ಲಿ ಆಸೀನರಾಗಿ ತಮ್ಮ ತಪಸ್ಸನ್ನ ಜಗತ್ತಿಗೆ ಧಾರೆ ಎರಿತಾ ಇರತಕ್ಕಂಥ ಮಹಾನುಭಾವರು ಶ್ರೀಪಾದರಾಜ ಗುರುಸಾರ್ವಭೌಮರು. ಮುಳಬಾಗಿಲಿನ ಈ ಕ್ಷೇತ್ರದಿಂದ ಏನೆಲ್ಲ ಮಹಿಮೆಗಳು ಜಗತ್ತಿಗೆ ಉಪಕಾರಗಳು ಆಗಿವೆ ಅಂತ ನಾವು ಒಂದು ಪಟ್ಟಿ ಮಾಡ್ತಾ ಬಂದಾಗ ನಮ್ಮ ಪರಂಪರೆಯ ಪೂರ್ವ ಯತಿವರೇಣ್ಯರಾದ ಶ್ರೀ ರಾಮಚಂದ್ರ ತೀರ್ಥರ ಏಕೈಕ ಸನ್ಯಸ್ತ ಶಿಷ್ಯರು, ಮಹಾವಿದ್ಯಾವಂತರು ಮತ್ತು ವಾಗ್ಮಿಗಳು, ವಾದಕುಶಲಿಗಳು ಆಗಿರ್ತಕ್ಕಂತಹ ಶ್ರೀ ವಿಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಈ ಕ್ಷೇತ್ರದಲ್ಲಿ ಅನೇಕ ವರ್ಷಗಳ ಕಾಲ ಇಲ್ಲಿ ನೆಲೆ ನಿಂತು ತಮ್ಮ ದೈನಂದಿನ ಸಂಸ್ಥಾನದ ಉಪಾಸನೆಗಳನ್ನು ಮಾಡುವ ಜೊತೆಯಲ್ಲಿ ವಾಂಗ್ಮಯ ಉಪಾಸನೆಯನ್ನು ಮಾಡಿ ಪರಂಪರಾಗತವಾಗಿ ಬಂದಂತಹ ಆ ವಿದ್ಯಾ ಸಂಪತ್ತನ್ನ ಧಾರೆ ಎರೆದು ಜಗತ್ತಿಗೆ ಉತ್ತಮವಾದಂತಹ ಮಹಾನುಭಾವರನ್ನ, ತಪಸ್ವಿಗಳನ್ನ ಸಾರಸ್ವತ ಪ್ರಪಂಚದಲ್ಲಿ ತಯಾರು ಮಾಡಿಕೊಟ್ಟಂತಹ ವಿಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಕಾರ್ಯಕ್ಷೇತ್ರವೂ ಇದಾಗಿತ್ತು.
ಅದು ಮಾತ್ರವಲ್ಲದೆ ಮುನಿತ್ರಯರಲ್ಲಿ ಒಬ್ಬರಾದಂತಹ ತಾಂಡವ ಮೊದಲಾದ ವ್ಯಾಸತ್ರಯಗಳು ಎಂಬುದಾಗಿ ನರಸಿಂಹದೇವರ ಮೂರು ಕಣ್ಣುಗಳಂತೆ ಇರತಕ್ಕಂತಹ ನಮ್ಮ ದ್ವೈತ ಸಿದ್ಧಾಂತದ ಮೇಲೆ ಅಲ್ಲಿಯ ತನಕ ಬಂದಂತಹ ಎಲ್ಲ ಆಕ್ಷೇಪಣೆಗಳಿಗೆ ತುಂಬಾ ಬಲವಾದಂತಹ ಉತ್ತರವನ್ನು ನೀಡಿ ಶ್ರೀಮದ್ ಆಚಾರ್ಯರ ಸತ್ಸಿದ್ಧಾಂತಕ್ಕೆ ಬಲವಾದ ಕೋಟೆಯನ್ನು ಕಟ್ಟಿರತಕ್ಕಂತಹ ವಾದ ಮಲ್ಲರು, ಚಿಂತಾಮಣಿ ಸದೃಶರು ಆದಂತಹ ವ್ಯಾಸರಾಜ ಗುರು ಸಾರ್ವಭೌಮರನ್ನ ನಮ್ಮ ಮಾಧ್ವ ಪ್ರಪಂಚಕ್ಕೆ ನೀಡಿರತಕ್ಕಂತಹ ಕ್ಷೇತ್ರವು ಮುಳಬಾಗಿಲಾಗಿದೆ. ಶ್ರೀಪಾದರಾಜರು ತಮ್ಮೆಲ್ಲ ವಿದ್ಯೆಯನ್ನ ತಪಸ್ಸನ್ನ ಧಾರೆ ಎರೆದು ವ್ಯಾಸರಾಜ ಗುರು ಸಾರ್ವಭೌಮರಿಗೆ ಅದನ್ನು ಧಾರೆ ಎರೆದಾಗ ಅಂತಹ ಮಹಾನುಭಾವರು ಇಲ್ಲಿಂದ ಉದಯಿಸಿ ಬಂದಿದ್ದಾರೆ ವಾಂಗ್ಮಯ ಪ್ರಪಂಚದ ಮೂಲಕವಾಗಿ. ಅವರ ಪೀಠ ಪರಂಪರೆಯ ಗುರುಗಳು ಬ್ರಹ್ಮಣ್ಯ ತೀರ್ಥರಾದರೆ ವಿದ್ಯಾ ಪರಂಪರೆಯ ಗುರುಗಳು ಶ್ರೀಪಾದರಾಜರಾಗಿ. ಹೀಗೆ ಮಠತ್ರಯಗಳಿಗೆ, ಶ್ರೀಪಾದರಾಜ ಮಠಕ್ಕೆ, ರಾಘವೇಂದ್ರ ಸ್ವಾಮಿಗಳವರ ಮಠಕ್ಕೆ, ಅದೇ ರೀತಿಯಾಗಿ ರಾಜೇಂದ್ರ ತೀರ್ಥರ ಪೂರ್ವಾದಿ ಮಠಕ್ಕೆ ಈ ಮುಳಬಾಗಿಲು ಕ್ಷೇತ್ರ ಇದು ನಮ್ಮ ಮುಖ್ಯ ಕಾರ್ಯಕ್ಷೇತ್ರವಾಗಿದೆ. ಇಂತಹ ಒಂದು ವಿಶಿಷ್ಟವಾದ ಕ್ಷೇತ್ರದಲ್ಲಿ ವಿರಾಜಮಾನರಾದಂತಹ ಶ್ರೀಪಾದರಾಜರು ಅವರ ಮಹಿಮೆಯನ್ನ ಒಂದು ಎರಡು ಅಂತಲ್ಲ, ಅವರ ದರ್ಶನವೇ ಒಂದು.